ನಕಲಿ ಮತ್ತು ಅನರ್ಹ ಕಾರ್ಮಿಕ ಕಾರ್ಡ್ಗಳ ರದ್ದತಿ. ಎರಡ್ ಸಾವಿರದ ಏಳರಿಂದ ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತ್ ಮೂರರವರೆಗೆ ಒಟ್ಟು ಐವತ್ತೆರಡು ಪಾಯಿಂಟ್ ಸೊನ್ನೆ ನಾಲ್ಕು ಲಕ್ಷ ಜನರನ್ನ ಮಂಡಳಿಯಲ್ಲಿ ನೋಂದಾಯಿಸಲಾಗಿತ್ತು. ಆದರೆ ಹಲವರು ನಿರ್ಮಾಣ ಕಾರ್ಮಿಕರಲ್ಲದವರು ಸಹ ಮಂಡಳಿಯಲ್ಲಿ ನೋಂದಾಯಿಸಿಕೊಂಡಿದ್ರು. ಹೀಗಾಗಿ ಅನರ್ಹ ಫಲಾನುಭವಿಗಳ ನೋಂದಣಿಯನ್ನ ರದ್ದುಪಡಿಸಲು ನಿಯಮ ಇಪ್ಪತ್ತು ಏಳನ್ನು ಸೇರಿಸಿ ಕರ್ನಾಟಕ ನಿಯಮಗಳನ್ನು ತಿದ್ದುಪಡಿ ಮಾಡಲಾಯಿತು.
ನಮ್ಮ ಹೆಸರು ಭಾಗ್ಯರಾಜು.
ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀರಾ?
ಆ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಮಾಡ್ತಾಯಿದ್ದೀವಿ.
ಹಾಂ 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 ಎಲ್ಲಿ ಬೆಂಗಳೂರಲ್ಲಿ ಮಾತ್ರ ಮಾಡೋದಾ, ಬೇರೆ ಕಡೆ ಎಲ್ಲ?
ಬೆಂಗಳೂರಲ್ಲೇ ಬೆಂಗಳೂರಲ್ಲೇ
ಏನೆಲ್ಲ ನಿಮಗೆ ಚಾಲೆಂಜಸ್ ಇರುತ್ತೆ, ಏನೆಲ್ಲ ತೊಂದರೆಗಳಿರುತ್ತೆ ಕೆಲಸದಲ್ಲಿ, ಏನೆಲ್ಲ ನಿಮಗೆ ಇದಿರುತ್ತೆ?
ತೊಂದರೆ ಏನಿಲ್ಲ, ನಮ್ಮ ಮೇಸ್ತ್ರಿ ಏನು ತೊಂದರೆ ಮಾಡಲ್ಲ.
ಹಾಂ
ಎಲ್ಲ ವಾರ ಆದರೆ ಪೇಮೆಂಟ್ ಕ್ಲಿಯರಾಗಿ ಕೊಡ್ತಾರೆ, ಏನು ತೊಂದರೆ ಏನಿಲ್ಲ, ಆ ಥರ ಏನಿಲ್ಲ.
ಹಾಂ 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 ಈಗ ಪೇಮೆಂಟ್ ಗಿಮೆಂಟ್ ಎಲ್ಲ
ಬೆಲ್ಟ್ ಕೊಡ್ತಾರೆ, ಹೆಲ್ಮೆಟ್ ಕೊಡ್ತಾರೆ, ಎಲ್ಲ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಸರ್ಕಾರದಿಂದ ನಮ್ಗೆ ನೆನ್ನೆ ಕೊಟ್ಟರು ಈ ಗ್ಲೌಸು, ಹೆಲ್ಮೆಟು, ಹಾಗೆ ಇದಕ್ಕೆ ಇದು ಕಣ್ ಕನ್ನಡಿದು, ಬ್ಯಾಗು, ಬೆಲ್ಟು, ಶೂವು, ಆಮೇಲೆ ಇದು ಕಿವಿಗೆ ಹಾಕ್ಕೊಳ್ಳೋದು, ಇದು ಅದು ಸೌಂಡ್ ಕೇಳಬಾರ್ದು, ಅದು ಕೊಟ್ಟರು.
ಈಗ ಹಾಂ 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 ಸೌಂಡ್ ಗಿೌಂಡ್ ಕೇಳ್ದಂಗೆ. ಈಗ ಮೊದಲೆಲ್ಲ ಈ ಥರ ಸವಲತ್ತುಗಳಿತ್ತ ನಿಮಗೆ?
ಹಾಂ, ಸೌಂಡ್ ಬರುತ್ತೆ. ಇವಾಗ
ಅಲ್ಲ, ಈ ಥರ ಸವಲತ್ತುಗಳು ನಿಮ್ಗೆ ಏನಾರು ಇತ್ತ ಮೊದಲೆಲ್ಲ?
ಇರಲಿಲ್ಲ ಇರಲಿಲ್ಲ.
ಇರ್ಲಿಲ್ಲ ಇರ್ಲಿಲ್ಲ.
ಹೋದ ವರ್ಷ ಎರಡು ಹುಲಿ, ಸುತ್ತಿ, ಮಟ್ಕೋಲು, ಗಾಚಕ್ಕೆ, ತೂಗುಂಡು, ಕರ್ನೆ, ಆರು ಕರ್ನೆ ಎಲ್ಲ ಕೊಟ್ಟರು ಹೋದ ವರ್ಷ.
ಹ್ಞೂ ಹ್ಞೂ ಈಗ ನೀವು ಇಷ್ಟು ವರ್ಷ ಕೆಲಸ ಮಾಡ್ತೀರಿ ಅಂತ ಹೇಳಿದ್ರೆ, ಈಗ ಮೊದಲು ಸ್ಟಾರ್ಟಿಂಗ್ ಮೊದಲು ಕೆಲಸ ಮಾಡೋದಕ್ಕೂ ಈಗ ಕೆಲಸ ಮಾಡ್ತಾ ಇರೋದಕ್ಕೂ ಸವಲತ್ತುಗಳು ಸರ್ಕಾರದಿಂದ ಆಗಿರ್ಬೋದು, ನಿಮ್ಮ ಸಂಘಟನೆಗಳಿಂದ ಯಾವ ಥರ ಎಲ್ಲ ಇದೆ ನಿಮಗೆ?
ಈ ವರ್ಷ ಇದು ಕೊಟ್ಟರು. ಹ್ಞೂ, ಚೆನ್ನಾಗಿ ಆಯ್ತಲ್ಲ, ಏನು ತೊಂದರೆ ಏನಿಲ್ಲ, ಅಲ್ಲ ಅನುಕೂಲನೇ ಐತೆ.
ಅನುಕೂಲನೇ ಇದೆ. ಯಾಕಂದ್ರೆ ಸಿಮೆಂಟ್ ಅಂದ್ರೆ ಕೆಲವು ತೂತು ಕೈಯೆಲ್ಲ ತೂತು ಬೀಳೋದಿರುತ್ತೆ, ಈ ಬಿಲ್ಡಿಂಗ್ ಮೇಲತ್ತದು.
ನಮ್ಮ ಬಿಲ್ಡಿಂಗ್ ಮೇಸ್ತ್ರಿ ಗ್ಲೌಸ್ ಕೊಟ್ಟಿದ್ದಾರೆ, ಶೂ ಕೊಟ್ಟಿದ್ದಾರೆ, ಹೆಲ್ಮೆಟ್ ಕೊಟ್ಟಿದ್ದಾರೆ, ನಮ್ಮ ಮೇಸ್ತ್ರಿ ಕೊಟ್ಟಿದ್ದಾರೆ. ನಮ್ಮ ಮೇಸ್ತ್ರಿ ಏನು ಮೋಸ ಮಾಡಲ್ಲ ಪಾಪ.
ಈ ಈ ವಿಚಾರ ಈಗ ನೀವು ಹೇಳಿದ್ರಿ, ಈಗ ನನಗೆ ಗ್ಲೌಸ್ ಕೊಟ್ಟರು, ನನಗೆ ಸೇಫ್ಟಿಗೆ ಕನ್ನಡಕ ಕೊಟ್ಟರು, ಧೂಳು ಗಿಳು ಬಿದ್ದರೆ ಕಣ್ಣು ಹೋಗುತ್ತೆ.
ಹಾಂ ಹಾಂ
ಈಗ ಕೂಲಿ ಮಾಡಿದ್ರೆ ನಿಮ್ಗೆ ದುಡ್ಡಿಲ್ಲ, ದುಡ್ಡಿಲ್ಲ.
ಇಲ್ಲಣ್ಣ.
ಸರ್ಕಾರದ ಸೌಲಭ್ಯಗಳು ಕೇವಲ ಅರ್ಹ ಫಲಾನುಭವಿಗಳಿಗೆ ಮಾತ್ರವೇ ತಲುಪಬೇಕು ಎಂಬುದು ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಅವರ ಯೋಜನೆಯಾಗಿದೆ. ಆದ್ದರಿಂದಲೇ ಇವರು ಸಚಿವರಾಗಿನಿಂದಾಗಲೂ ನಕಲಿ ಕಾರ್ಮಿಕರ ಪತ್ತೆಗಾಗಿ ಸಾಕಷ್ಟು ಮುತುವರ್ಜಿ ವಹಿಸಿದ್ದಾರೆ.
ನಮಸ್ಕಾರ. ಕನ್ಸ್ಟ್ರಕ್ಷನ್ ಬೋರ್ಡ್ನಲ್ಲಿ ಬೋಗಸ್ ಕಾರ್ಡ್ ಅಂದ್ರೆ ನಾವು ಫೇಕ್ ಕಾರ್ಡ್ ಅಂತ ಹೇಳ್ತೀವಿ. ಒಂದು ಕಾರ್ಡ್ ಜಾಸ್ತಿ ಕಂಡು ಬರ್ತಾ ಇದೆ. ತಮ್ಮಲ್ಲಿ ಫೇಕ್ ಕಾರ್ಡ್ ಇದ್ರೆ ದಯಮಾಡಿ ಹೋಗಿ ವಾಪಸ್ಸು ನಮ್ಮ ಇಲಾಖೆಯವರಲ್ಲಿರ್ತಕ್ಕಂಥ ಆಫೀಸರ್ಸ್ಗಳಿಗೆ ಕೊಡಬೇಕಂತ ತಮ್ಮಲ್ಲಿ ಮನವಿಯನ್ನು ಮಾಡ್ಕೊಳ್ತೀನಿ. ಇದ್ರ ಬಗ್ಗೆ ತಮಗೆ ಮಾಹಿತಿ ಇರಲಿ, ತಾವೆಲ್ಲರೂ ಸಹಕರಿಸಬೇಕಂತ ಮನವಿಯನ್ನು ಮಾಡ್ಕೊಳ್ತೀನಿ. ನಮಸ್ಕಾರ.
ನಕಲಿ ನಿರ್ಮಾಣ ಕಾರ್ಮಿಕರ ನೋಂದಣಿಯನ್ನ ರದ್ದುಗೊಳಿಸಲು ರಾಜ್ಯಾದ್ಯಂತ ವಿಶೇಷ ಅಭಿಯಾನವನ್ನ ಹಮ್ಮಿಕೊಳ್ಳಲಾಗಿತ್ತು. ಇಲ್ಲಿಯವರೆಗೆ ಸುಮಾರು ಎರಡು ಪಾಯಿಂಟ್ ನಾಲ್ಕು ಮೂರು ಲಕ್ಷ ನಕಲಿ ನಿರ್ಮಾಣ ಕಾರ್ಮಿಕರ ನೋಂದಣಿಯನ್ನ ರದ್ದುಗೊಳಿಸಲಾಗಿದ್ದು, ನವೀಕರಣ ಸಮಯದಲ್ಲಿ ವಹಿಸಲಾದ ಕಟ್ಟುನಿಟ್ಟಿನ ಕ್ರಮಗಳಿಂದ ಒಟ್ಟು ನೋಂದಾಯಿತ ನಿರ್ಮಾಣ ಕಾರ್ಮಿಕರ ಸಂಖ್ಯೆ ಐವತ್ತೆರಡು ಪಾಯಿಂಟ್ ಸೊನ್ನೆ ನಾಲ್ಕು ಲಕ್ಷಗಳಿಂದ ಮೂವತ್ತೊಂದು ಲಕ್ಷಗಳಿಗೆ ಇಳಿಕೆಯಾಗಿದೆ.
ಇಷ್ಟೊಂದೆಲ್ಲ ಮಾಡ್ತಾರೋ ಸಂತೋಷ್ ಲಾಡ್ ಕಾರ್ಮಿಕ ಸಚಿವರು ಏನು ಹೇಳಕ್ಕೆ ಇಷ್ಟಪಡ್ತೀರಾ ನೀವು?
ಹಾಂ, ಸಂತೋಷನೇ, ಪರವಾಗಿಲ್ಲ. ಕೂಲಿ ಅವ್ರಿಗೆ ಒಳ್ಳೆ ಹೆಲ್ಪ್ ಮಾಡ್ತಾರೆ ಗೌರ್ಮೆಂಟಲ್ಲಿ, ಏನು ತೊಂದರೆ ಏನಿಲ್ಲ.
ಹಾಂ ಹಾಂ ಈಗ ನೀವು ಇದೇ ರೀತಿ ಈಗ ಬರೀ ಲೇಬರ್ ಕಾರ್ಡ್ ಮಾತ್ರ ಅಂತ ಕೊಡ್ತಾ ಇದ್ರು, ಲೇಬರ್ ಕಾರ್ಡ್ನ ಸುಳ್ಳು ಹೇಳ್ಬಿಟ್ಟು ಕೊಡ್ತಾ ಇದ್ರು ಕೆಲವು ಜನ, ದುಡ್ಡು ಇಸ್ಕೊಂಡು ದುಡ್ಡು ಇಸ್ಕೊಂಡು ಕೊಡ್ತಾ ಇದ್ರು.
ಹಾಂ, ಇವಾಗ ಅದೆಲ್ಲ ಕ್ಯಾನ್ಸಲ್ ಆಯ್ತಣ್ಣ, ಅದೆಲ್ಲ ಕ್ಯಾನ್ಸಲ್ ಆಗ್ತಾರೆ.
ಅದೆಲ್ಲ ಕ್ಯಾನ್ಸಲ್ ಮಾ ಹ್ಞೂ
ಇವಾಗ ಯಾರ ಹತ್ರ ಕೆಲಸ ಮಾಡ್ತಾರೆ ಅವ್ರು ಸೈನ್ ಮಾಡಿ ಕೊಡಬೇಕು ಅಲ್ಲಿ. ಇವಾಗ ಮೇಸ್ತ್ರಿ ಮಾಡ್ತೀರಲ್ಲ ಕಾಂಟ್ರಾಕ್ಟ್ರು, ಅವ್ರು ಫೋನ್ ಮಾಡಿ ಕೇಳ್ತಾರೆ, ಅವ್ರು ಕೇಳ್ತಾರೆ ಅವ್ನು ಕರೆಕ್ಟಾಗಿ ಗಾರೆ ಕೆಲಸ ಮಾಡ್ತಾನೆ, ಸುಳ್ಳು ಹೇಳ್ತಾನೆ ಅಂತ ಕೇಳ್ತಾರೆ.
ಹಾಂ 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 ಕಾಂಟ್ರಾಕ್ಟರ್ ಸೈನ್ ಮಾಡಿ ಕೊಡಬೇಕು. ಹ್ಞೂ ಹ್ಞೂ
ಅವರು ಹೇಳ್ತಾರೆ, ಅವ್ರ ಅಡ್ರೆಸ್ ಎಲ್ಲ ಕೊಡಬೇಕು.
ಇಷ್ಟೊಂದೆಲ್ಲ ಇಷ್ಟೊಂದೆಲ್ಲ ಕಟ್ಟಡ ಕಾರ್ಮಿಕರಿಗೆ ಶ್ರಮ ಬೀಳ್ತಾರೆ ಅಂತ ಸಂತೋಷ್ ಲಾಡ್ ಅವ್ರಿಗೆ ಏನು ಹೇಳಕ್ ಹೇಳ್ತೀರಾ ನೀವು?
ಒಳ್ಳೇದ ಒಳ್ಳೇದ ಮಾಡ್ತಾರೆ ಗೌರ್ಮೆಂಟಲ್ಲಿ.
ಒಳ್ಳೇದು. ಏನು ಹೇಳ್ತೀರಾ ಒಂದು
ನಮ್ಗೆ ಸರ್ಕಾರದಲ್ಲಿ ನಮ್ಗೆ ಚೆನ್ನಾಗಿ ಮಾಡ್ತಾರೆ. ಕೂಲಿ ಕೆಲಸ ಮಾಡೋರ್ಗು ಒಳ್ಳೆ ಬೆನಿಫಿಟ್ ಐತೆ.
ಹಾಂ ಕಾರ್ಮಿಕ ಹಾಂ
ನಮ್ಮ ಮಕ್ಳಿಗೆ ನೋಟ್ಬುಕ್ ಕೊಟ್ಟರು, ಯೂನಿಫಾರ್ಮ್ ಇದೆಲ್ಲ ಕೊಟ್ಟರು. ನಮ್ಮ ಮಕ್ಳಿಗೆ ಒಂದು ಎಂಟು ಸಾವಿರ ಬಾಕ್ಸ್ ಥರ ಆಯಿತು, ಅದೆಲ್ಲ ಕೊಟ್ಟರು.
ಹಾಂ ಏನು ಹೇಳ್ತೀರಾ ಈಗ ಸಚಿವರಿಗೆ? ಏನು ಹೇಳ್ತೀರಾ ಕಾರ್ಮಿಕ ಸಚಿವರು ಸಂತೋಷ್ ಲಾಡ್ ಅವ್ರಿಗೆ?
ಸಂತೋಷ ಅಣ್ಣ, ಪರವಾಗಿಲ್ಲ, ಚೆನ್ನಾಗಿ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಲ್ಯಾಬ್ರ್ ಲ್ಯಾಬ್ರ್ ಕಾರ್ಡು ಏನು ಮೋಸ ಅಲ್ಲ.
ಹ್ಞೂ
ಮಾಡೋ ಮಾಡಿಲ್ಲ ಅಂದರೂ ಮಾಡ್ಬೋದು ಲ್ಯಾಬ್ರ್ ಕಾರ್ಡ್.
ಮೊದಲೆಲ್ಲ ಸೈಬರ್ ಸೆಂಟರ್ಗೆ ಹೋಗಿ ಒಂದು ಇಷ್ಟೊಂದು ಅಮೌಂಟ್ ಕೊಡಬೇಕಿತ್ತು, ಈಗ ಹ್ಞೂ
ಇವಾಗ ಅದೆಲ್ಲ ಕೊಟ್ಟಿಲ್ಲ, ಇವಾಗ ಕೊಡ್ತಾವ್ರೆ. ಇವಾಗ ಬರ್ ತಿಂಗಳೇನೋ ಆರುನೂರು ರೂಪಾಯಿ ಕೊಡ್ತೀನಿ ಅಂತ ಹೇಳಿದ್ರು ದುಡ್ಡು.
ಹಾಂ ಹಾಂ
ಮೂರು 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 ತಿಂಗ್ಳಿಗೆ ಆರುನೂರು ರೂಪಾಯಿ ಕೊಡ್ತಾರಂತೆ ಹೇಳಿದ್ರು ನೆನ್ನೆ.
ಹಾಂ ಹಾಂ
ಮೂರು ತಿಂಗ್ಳಿಗೂ ಆರುನೂರು ರೂಪಾಯಿ ಕೊಡ್ತಾರೆ.
ಈಗ ನಿಮಗೆ ಕೆಲಸ ಇದ್ರೆ ಜೀವನ ಹೆಂಗಿರುತ್ತೆ, ಕೆಲಸ ಇಲ್ಲ ಅಂದ್ರೆ ಜೀವನ ಹೆಂಗಿರಲ್ಲ?
ಕೆಲಸ ಇಲ್ಲ ಅಂದರೆ ಮನೇಲಿ ಇರ್ಬೇಕು, ಕೆಲಸ ಇದ್ದರೆ ಮಾಡಬೇಕು. ಮಳೆ ಬಂದರೆ ಕಷ್ಟ, ಮಳೆ ಇಲ್ಲ ಅಂದರೆ ಕೆಲಸ ಆಟೋಮೆಟಿಕ್ ಇದ್ದೇ ಇರ್ತದೆ. ಮಳೆ ಬಂದರೆ ಎರಡು ಮೂರು ದಿವಸ ಮಳೆ ಇರ್ತೀವಿ ಅಷ್ಟೇ.
ಓಕೆ.
ನಕಲಿ ಕಾರ್ಮಿಕರ ನೋಂದಣಿ ಕಂಡುಹಿಡಿಯಲು ರಾಜ್ಯದ ಎಲ್ಲಾ ಜಿಲ್ಲೆಗಳಲ್ಲಿ ಅಗತ್ಯ ಕ್ರಮವನ್ನು ಕೈಗೊಳ್ಳಲಾಗಿದೆ. ಜಿಲ್ಲೆಗಳಲ್ಲಿ ನಡೆಯುವ ಸಾರ್ವಜನಿಕ ಅಥವಾ ಕಾರ್ಮಿಕ ಇಲಾಖೆಯ ಸಭೆಗಳಲ್ಲಿ ನಕಲಿ ಕಾರ್ಮಿಕರ ಪತ್ತೆಗೆ ವಿಶೇಷ ಮುತುವರ್ಜಿ ವಹಿಸಲು ಸಚಿವರು ಈಗಾಗಲೇ ಸೂಚನೆ ನೀಡಿದ್ದಾರೆ. ನಕಲಿ ಕಾರ್ಮಿಕರ ಪತ್ತೆಯಿಂದಾಗಿ ಅರ್ಹ ಕಾರ್ಮಿಕರಿಗೆ ಹೆಚ್ಚಿನ ಸೌಲಭ್ಯಗಳನ್ನು ತಲುಪಿಸುವುದು ಸುಲಭವಾಗಿದೆ. ನಕಲಿ ಕಾರ್ಮಿಕರ ತಡೆಗೆ ಎಲ್ಲಾ ರೀತಿಯ ಅರಿವು ಜಾಥಾ ಅಭಿಯಾನಗಳನ್ನು ನಡೆಸಲಾಗಿದೆ. ನಕಲಿ ಕಾರ್ಮಿಕರ ಪತ್ತೆಯಿಂದಾಗಿ ಮಂಡಳಿಯಿಂದ ನೀಡಲಾಗುವ ಸಾಮಾಜಿಕ ಸೇವಾ ಸೌಲಭ್ಯಗಳ ವ್ಯಾಪ್ತಿ ಇನ್ನೂ ಹೆಚ್ಚಿದೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.